ಇನ್ನು rameshwaram cafe ಪ್ರಕರಣದಲ್ಲಿ ರಾಜ್ಯಾದ್ಯಂತ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಗುಪ್ತಚರ ಇಲಾಖೆಯಿಂದ ಮಾಹಿತಿ ಮೇರೆಗೆ ಪ್ರಮುಖ ಜಿಲ್ಲೆಗಳಲ್ಲಿ ಖಾಕಿ ಅಲರ್ಟ್ ಆಗಿದೆ. ಬಾಗಲಕೋಟೆಯಲ್ಲಿ ವಿಧ್ವಂಸಕ ಕೃತ್ಯ ತಪಾಸಣಾ ತಂಡದಿಂದ ಪ್ರಮುಖ ಸ್ಥಳಗಳ ತಪಾಸಣೆ ಕೂಡ ನಡೆಸಲಾಗ್ತಾ ಇದೆ. ಶಿವರಾತ್ರಿ ಹಿನ್ನೆಲೆ ನಗರದ ದೇಗುಲಗಳು, ಪ್ರವಾಸಿ ತಾಣಗಳು, ರೈಲ್ವೆ ನಿಲ್ದಾಣಗಳಲ್ಲಿ ಎರಡು ಪ್ರತ್ಯೇಕ ತಂಡಗಳಾಗಿ ವಿಂಗಡಿಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮಂಡ್ಯದಲ್ಲೂ ಕೂಡ ಪ್ರಮುಖ ಶಿವನ ದೇವಾಲಯಗಳಲ್ಲಿ ತೀವ್ರ ತಪಾಸಣೆ ನಡೆದಿದೆ. ಶಿವನ ದೇಗುಲಗಳಿಗೆ ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಅತ್ತ ಶಿವಮೊಗ್ಗದಲ್ಲೂ ಶಿವರಾತ್ರಿ ಪೂಜೆ ಜಾತ್ರೋತ್ಸವ ಹಿನ್ನೆಲೆಯಲ್ಲಿ ಪೊಲೀಸರಿಂದ ಸರ್ಚಿಂಗ್ ನಡೆದಿದೆ. ಬಾಂಬ್ ಸ್ಕ್ವಾಡ್ ದಳದಿಂದ ನಗರದ ಪ್ರಮುಖ ದೇವಾಲಯಗಳಲ್ಲಿ ಪರಿಶೀಲನೆ ನಡೆಸಲಾಯಿತು. ನೋಡಿ, ಈಗ ಬಾಗಲಕೋಟೆ, ಮಂಡ್ಯ, ಶಿವಮೊಗ್ಗ ಕೆಲವೊಂದಿಷ್ಟು ಪ್ರಮುಖ ಜಿಲ್ಲೆಗಳಲ್ಲಿ ಪೊಲೀಸರು ಹೆಚ್ಚಿನ ಭದ್ರತೆಯನ್ನು ಕೈಗೊಂಡಿದ್ದಾರೆ. ತಪಾಸಣೆಯನ್ನು ಕೂಡ ನಡೆಸಿದ್ದಾರೆ. ಬಾಗಲಕೋಟೆಯಲ್ಲಿ ಕೂಡ ಅಷ್ಟೇ ಎರಡು ಪ್ರತ್ಯೇಕ ತಂಡಗಳಾಗಿ ಮಾಡಿ ಟ್ರೈನ್ಗಳಲ್ಲಿ ಸರ್ಚಿಂಗ್ ಮಾಡಿದ್ದಾರೆ. ಯಾಕಂದರೆ ಈ ಟ್ರೈನ್ಗಳಲ್ಲಿ, ಬಸ್ಗಳಲ್ಲಿ ಬರೋರು ಜಾಸ್ತಿ, ಈ ಖತರ್ನಾಕ್ ಕಿಲಾಡಿಗಳು, ಬಾಂಬ್ ಬಿಡೋರೆಲ್ಲ ಟ್ರೈನಲ್ಲಿ ಓಡಾಡ್ತಾರೆ ಜಾಸ್ತಿ ಅಲ್ಲ. ಅಂಥ ಪ್ರಕರಣಗಳನ್ನ ನಾವು ಹಿಂದೆ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಮಂಡ್ಯದಲ್ಲೂ ಕೂಡ ಅಷ್ಟೇ ರೈಲ್ವೆ ನಿಲ್ದಾಣದಲ್ಲಿ ಪರಿಶೀಲನೆ ನಡೆಸಿದ್ದಾರೆ ಬಾಂಬ್ ಸ್ಕ್ವಾಡ್ ದಳದವರು. ಆಮೇಲೆ ಶ್ವಾನದಳ ಕೂಡ ಇತ್ತು ಬಾಗಲಕೋಟೆಯಲ್ಲಿ. ಶಿವಮೊಗ್ಗದಲ್ಲಿ ಶಿವನ ದೇವಾಲಯಗಳಲ್ಲಿ ಇವತ್ತು ಭಕ್ತರು ತುಂಬಿ ತುಳುಕ್ತಾ ಇದ್ರು. ಯಾವುದೇ ರೀತಿಯ ಅನಾಹುತಗಳಾಗಬಾರ್ದು ಅನ್ನುವಂತಹ ಕಾರಣಕ್ಕೆ ಅಲ್ಲೂ ಕೂಡ ತಪಾಸಣೆಯನ್ನು ಮಾಡಿದ್ದಾರೆ. ಮೆಟಲ್ ಡಿಟೆಕ್ಟರ್ ಏನು ಬಾಂಬ್ ಇರೋದನ್ನು ಪತ್ತೆ ಮಾಡುತ್ತಲ್ಲ, ಅದನ್ನು ಕೂಡ ಅಲ್ಲಿ ಅಳವಡಿಕೆ ಮಾಡಿದರು. ದೇವಸ್ಥಾನಗಳಲ್ಲಿ ಅನುಮಾನ ಬಂದಂಥ ಸ್ಥಳಗಳಲ್ಲಿ ಜಾಸ್ತಿ ಹುಡುಕಾಟ ನಡೆಸ್ತಾ ಇದ್ರು. ಆಮೇಲೆ ಬ್ಯಾಗು, ಅನುಮಾನಾಸ್ಪದ ಬ್ಯಾಗ್ಗಳು ಬಂದಲ್ಲಿ ಜಾಸ್ತಿ ಹುಡುಕಾಟ ನಡೆಸ್ತಾ ಇದ್ರು. ಸಂತೆ ಅಂಗಡಿಗಳಲ್ಲೂ ಕೂಡ ತಪಾಸಣೆ ಮಾಡಿದ್ದಾರೆ.